ಮಮ್ಮಮ್ಮ, ನಂಗೊಂದು ಡೇರಿಂಗ್ ಸಾಹಸದ ಕತೆ ಹೇಳು.
ಸಾಹಸದ ಕತೆನಾ? ಸರಿ, ಒಂದು ಹುಡುಗ ತುಂಬಾ ಹಿಂದಿನ ಕಾಲದಲ್ಲಿ ಸಾಮಾನ್ಯ, ತುಂಬಾ ಹಿಂದೆ ಆಯ್ತಾ, ವಿದರ್ಭ ಅಂತ ಒಂದು ನಗರ ಇತ್ತು. ಆ ನಗರದಲ್ಲಿ ಒಂದು ಹುಡುಗ ಇರ್ತಾನೆ, ಯುವಕ, ಯಂಗ್ಸ್ಟರ್, ಓಕೆನಾ? ದಯಾಸೇನ ಅಂತ ಅವನ ಹೆಸರು. ಇಲ್ಲೇ ಕುತ್ಕೊಳ್ಳೋದಾ? ಅವನ ಹೆಸರೇನು ಹೇಳು?
ದಯಾಸೇನ.
ಆ ದಯಾಸೇನ ಇದಾನಲ್ವಾ, ಅವನು ಅನಾಥ ಆಗಿರ್ತಾನೆ. ಅಪ್ಪ ಅಮ್ಮ ಇರಲ್ಲ, ಯಾರೂ ಇರಲ್ಲ ಅವನಿಗೆ. ಅವನ ಹತ್ರ ಇರೋದು ಒಂದೇ ಒಂದು ಆಸ್ತಿ ಅಂದ್ರೆ ಒಂದು ಕಂದು ಬಣ್ಣದ್ದು ಕುದುರೆ, ಆಯ್ತಾ? ಅವ್ನು ಸಿಕ್ಕಾಪಟ್ಟೆ ಒಳ್ಳೆಯವನಾಗಿರ್ತಾನೆ, ಕೈಂಡ್ ಹಾರ್ಟೆಡ್ ಸಾಮಾನ್ಯ, ಯಾರೇ ಕಷ್ಟದಲ್ಲಿದ್ರು ಹೆಲ್ಪ್ ಮಾಡೋದು, ಒಳ್ಳೆ ತುಂಬಾ ಒಳ್ಳೊಳ್ಳೆ ಗುಣಗಳು ಇರುತ್ತವೆ ಅವನಿಗೆ. ಅವನು ಫೈನಲಿ ಏನ್ ಅನ್ಕೊಂತಾನೆ, ಇರ್ಲಿ ನನ್ನ ಹತ್ರ ಇರೋದು ಇದೊಂದೇ ಕುದುರೆ ಅಲ್ವಾ, ಈ ಕುದುರೆ ಇಟ್ಕೊಂಡೆ ನಾನು ನನ್ನ ಲಕ್ಕನ್ನ ಟೆಸ್ಟ್ ಮಾಡೋಣ, ಏನಾಗುತ್ತೆ ನೋಡೇ ಬಿಡೋಣ ಅನ್ಕೊಂಡು ಆ ಕುದುರೆ ಮೇಲೆ ಹತ್ಕೊಂಡು ರೊಯ್ ಅಂತ ರಾಕೆಟ್ ಸ್ಪೀಡಲ್ಲಿ ಅವನು ಆ ನಗರದಿಂದ ಮತ್ತೊಂದ್ ಕಡೆಗೆ ಹೊರಡ್ತಾನೆ. ಹಂಗೆ ಅವ್ನು ರೋಡಲ್ಲಿ ಹೋಗ್ತಿರೋವಾಗ ಸ್ವಲ್ಪ ಹೊತ್ತಿಗೆ ಸುಸ್ತಾಗುತ್ತೆ ಅವನಿಗೆ. ಅವನು ಏನ್ ಮಾಡ್ತಾನೆ, ಅಲ್ಲೇ ಒಂದು ಸಣ್ಣ ಕಾಲುವೆ ಹರಿತಾ ಇರುತ್ತೆ ರೋಡ್ ಪಕ್ಕದಲ್ಲಿ, ಅಲ್ಲಿ ಕುತ್ಕೊಂಡು ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅನ್ಕೊಂಡು ಕುತ್ಕೋತಾನೆ. ಕುತ್ಕೊಂಡು ರೆಸ್ಟ್ ಮಾಡ್ತಿರೋವಾಗ ಅಲ್ಲಿ ಪಕ್ಕದಲ್ಲಿ ಕಾಲುವೆ ಹರಿತಿರುತ್ತಲ್ಲ, ಆ ಕಾಲುವೆಲಿ ಎರಡು ಪುಟ್ ಪುಟಾಣಿ ಮೀನ್ಗಳು ಒಂದು ಎರಡು ಗಿಡದ ಮಧ್ಯೆ ಸಿಕ್ಕಾಕೊಂಡು ಪಾಪ ಆ ಕಡೆ ತಪ್ಸ್ಕೊಳಕ್ಕೂ ಆಗದೆ ಒದ್ದಾಡ್ತಾ ಇರ್ತವೆ. ಅವು ಈ ದಯಾಸೇನನ್ನ ನೋಡ್ಕೊಂಡು ಅವನ ಹತ್ರ ಹೆಲ್ಪ್ ಕೇಳ್ತವೆ ಆ ಮೀನ್ಗಳು. ಏನಂತ, ನೀನು ನಮ್ಗೆ ಸ್ವಲ್ಪ ಸಹಾಯ ಮಾಡು, ನಾವು ಇಲ್ಲಿ ಸಿಕ್ಕಾಕೊಂಡ್ ಬಿದ್ಬಿಟ್ಟಿದೀವಿ, ನಮ್ಮನ್ನ ದಯವಿಟ್ಟು ಕಾಪಾಡು ಅಂತ ಬೇಡ್ಕೋತಾವೆ. ದಯಾಸೇನ ನಾನು ಆಲ್ರೆಡಿ ಹೇಳ್ದೆ ಅಲ್ವಾ, ಅವ್ನು ತುಂಬಾ ಕೈಂಡ್ ಹಾರ್ಟೆಡ್ ಅಂತ. ಅವನೇನ್ ಮಾಡ್ತಾನೆ, ಪಟ್ ಅಂತ ನೀರಿಗೆ ಇಳಿದ್ಬಿಟ್ಟು ಆ ಮೀನ್ಗಳನ್ನ ಗಿಡದಿಂದ ತಪ್ಪಿಸ್ಬಿಟ್ಟು ಅವ್ರ ಜೀವನ ಕಾಪಾಡ್ತಾನೆ. ಅಷ್ಟಾದ್ಮೇಲೆ ಏನಾಗುತ್ತೆ ಅಂದ್ರೆ ಮೀನ್ಗಳಿಗೆ ಖುಷಿ ಆಗತ್ತೆ, ಇವ್ ನಮ್ ಜೀವ ಉಳಿಸಿದ್ನಲ್ಲ ಅನ್ಕೊಂಡು ಅವ್ರೇನ್ ಹೇಳ್ತಾರೆ, ಆ ಮೀನ್ಗಳೇನ್ ಹೇಳ್ತವೆ ಇವನ ಹತ್ರ, ದಯಾಸೇನ ಹತ್ರ, ನೋಡು ನೀನ್ ನಮ್ ಜೀವ ಉಳಿಸಿದೀಯಾ, ಹಂಗಾಗಿ ನಿನಗೆ ಯಾವಾಗಾದ್ರೂ ಕಷ್ಟ ಅಂತ ಬಂದವಾಗ ನಮ್ಮನ್ನ ನೆನ್ಸ್ಕೋ, ನಾವು ನಿಂಗೆ ಸಹಾಯ ಮಾಡ್ತೀವಿ. ಅವನಲ್ಲಿಂದ ಹೊರಡ್ತಾನೆ. ಅವನು ದಾರಿಲಿ ಹಂಗೆ ಸ್ಪೀಡಲ್ಲಿ ಹೋಗ್ತಿರೋವಾಗ ಆ ದಾರಿ ಮಧ್ಯದಲ್ಲಿ ಸಾವಿರಾರು ಇರುವೆಗಳು, ಇರುವೆಗಳ ರಾಜನೊಟ್ಟಿಗೆ ದಾರಿನ ಕ್ರಾಸ್ ಮಾಡ್ತಾ ಇರ್ತವೆ, ಸೊಯ್ಕಾ ಪೈಕಾ ಸೊಯ್ಕಾ ಪೈಕಾ ಅನ್ಕೊಂಡು. ಆಗ ದಯಾಸೇನ ಬರ್ತಿರೋದನ್ನ ನೋಡ್ತಾವಲ್ಲ ಇರುವೆಗಳು, ಅವಾಗ ಇರುವೆಗಳ ರಾಜ ಹೇಳ್ತಾನೆ, ದೇವ್ರೆ ಅವ್ನು ಬರ್ತಿರೋ ಸ್ಪೀಡ್ ನೋಡಿ ಖಂಡಿತ ನಮ್ಮ ಮೈ ಮೇಲೆ ಹಚ್ಕೊಂಡು ಹೋಗ್ತಾನೆ, ನೂರಾರು ಇರುವೆಗಳು ನಾವು ಸತ್ತೇ ಹೋಗ್ತೀವಿ, ಏನ್ ಮಾಡೋದು ಇವಾಗ? ಯಾಕೆಂದ್ರೆ ಅವಕ್ಕೇನು ಆಕ್ಷನ್ ಮಾಡಕ್ಕೆ ಅಲ್ಲಿಂದ ತಪ್ಸ್ಕೊಳಕ್ಕೆ ಟೈಮೇ ಇರಲ್ಲ. ಅವಾಗ ಇರುವೆಗಳ ರಾಜ ಅಷ್ಟು ಹೇಳ್ತಾ ಇದ್ದಂಗೆನೆ ಅದೇ ಟೈಮ್ಗೆ ದಯಾಸೇನ ಅಲ್ಲಿಗೆ ಬರ್ತಾನಲ್ವಾ, ಬಟ್ ಅವನೇನ್ ಮಾಡ್ತಾನೆ, ಇರುವೆ ಮೈ ಮೇಲೆ ಹತ್ತಿಸ್ದೇನೆ ಒಂದು ಸೈಡ್ ಇಂದ ತನ್ನ ಕುದುರೆನ ಪಾಸ್ ಮಾಡ್ಬಿಟ್ಟು ಆ ಕಡೆ ಹೋಗ್ತಾನೆ. ಇರುವೆಗಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಇರುವೆಗಳ ರಾಜ ದಯಾಸೇನನ್ನ ನಿಲ್ಸ್ಬಿಟ್ಟು, ನೀನ್ ತುಂಬಾ ಹೆಲ್ಪ್ ಮಾಡ್ದೆ, ಎಲ್ಲಿ ಮೈ ಮೇಲೆ ಹತ್ಸ್ಬಿಡ್ತೀಯ ಅನ್ಕೊಂಡಿದ್ದೆ, ನೀನ್ ನಮ್ ಪ್ರಾಣ ಉಳಿಸಿದೀಯಾ, ತುಂಬಾ thanks, ನೀನ್ ಕಷ್ಟದಲ್ಲಿರೋವಾಗ ನಿನ್ಗೆ ಹೆಲ್ಪ್ ಮಾಡ್ತೀವಿ, ನಿನ್ ಋಣನ ತೀರ್ಸೋದಕ್ಕೆ ಆಗಲ್ಲ ಅಂತ ಇರುವೆಗಳು ಹೇಳ್ತಾವೆ. ಅದಕ್ಕೆ ದಯಾಸೇನ ಮತ್ತೆ ಏನ್ ಅನ್ಕೊಂಡಿರ್ಬೋದು ಹೇಳು?
ಏನ್ ಅನ್ಕೊಂಡಿರ್ತಾನೆ ಅವನು? ಮೀನ್ಗಳು ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ದಾಗೇನೆ ಇವೆಲ್ಲ ಏನ್ ನನಗೆ ಹೆಲ್ಪ್ ಮಾಡ್ತಾವೆ, ಮೀನ್ಗಳು ಮನುಷ್ಯರಿಗೆ ಹೆಲ್ಪ್ ಮಾಡಕ್ ಸಾಧ್ಯ ಇದೆಯಾ ಅನ್ಕೊಂಡಂಗೇನೆ ಇಷ್ಟು ಚಿಕ್ಕ ಚಿಕ್ಕ ಪುಟಾಣಿ ಇರುವೆಗಳು, ಇವುಗಳಿಂದ ನನಗೇನ್ ಸಹಾಯ ಆಗತ್ತೆ ಅಯ್ಯೋ ಅನ್ಕೊಂಡು ಅವ್ನ್ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಸಮನ್ಯು ಅವ್ನ್ ದಾರಿಲಿ ಹಂಗೆ ಹೋಗ್ತಿರುವಾಗ ಗುಬ್ಬಿ ಮರಿಗಳು ಕೆಳಗಡೆ ಬಿದ್ಕೊಂಡು ಹಾರಕ್ಕಾಗದೆ ಒದ್ದಾಡ್ತಾ ಇರ್ತವೆ. ಎರಡು ಗುಬ್ಬಿ ಮರಿಗಳು ಇರ್ತವೆ, ಆಯ್ತಾ? ಸೊ ಅವು ದಯಾಸೇನನ್ನ ಸ್ಟಾಪ್ ಮಾಡ್ಬಿಟ್ಟು, ನಮ್ಗೆ ದಯವಿಟ್ಟು ಹೆಲ್ಪ್ ಮಾಡು, ನಮ್ಗೆ ಹಾರೋದಕ್ ಬರಲ್ಲ, ನಾವ್ ಇಲ್ಲೇ ಕೆಳಗಡೆ ಬಿದ್ಕೊಂಡಿದ್ರೆ ನರಿ ಪರಿ ಏನಾದ್ರು ಬಂದು ನಮ್ಮನ್ನ ತಿನ್ಕೊಂಡು ಹೋಗ್ಬಿಡ್ತವೆ, ದಯವಿಟ್ಟು ನಮ್ಮನ್ನ ಎತ್ತು ಬಿಟ್ಟು ಮೇಲ್ ರೆಂಬೆ ಮೇಲಿಡು ಅಂತ ಕೇಳ್ಕೊತಾವೆ. ಅದಕ್ಕೆ ದಯಾಸೇನ ಏನ್ ಮಾಡ್ತಾನೆ, ಓಕೆ ಡೀಲ್ ಅಂದ್ಬಿಟ್ಟು ಅವರನ್ನ ಎತ್ತು ಬಿಟ್ಟು ನಿಧಾನಕ್ಕೆ ರೆಂಬೆ ಮೇಲೆ ಕೂರಿಸ್ತಾನೆ. ಅಷ್ಟಾದ ತಕ್ಷಣ ಗುಬ್ಬಿಗಳೇನ್ ಹೇಳ್ತಾವೆ, "Thank you so much, bro" ಅಂತ ಹೇಳ್ತಾವ. ಇಂಗ್ಲಿಷ್ ಬರುತ್ತೆ ಅದಕ್ಕೆ?
ಇಲ್ಲ.
ಸೊ ಏನ್ ಹೇಳ್ತಾವೆ, ನಿನ್ನ ಉಪಕಾರನ ನಾವ್ ಯಾವತ್ತೂ ಮರೆಯಲ್ಲ, ಇದನ್ನ ತೀರ್ಸೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಕೃತಜ್ಞತೆನ ಹೇಳ್ತಾವೆ, ಸರಿನಾ? ದಯಾಸೇನ ಓಕೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮತ್ತೆ ಮುಂದೆ ಹೊರಡ್ತಾನೆ. ಹಂಗೆ ಅವನು ಮುಂದೆ ಹೋಗ್ತಾ ಹೋಗ್ತಾ ಒಂದು ಹೊಸ ರಾಜ್ಯಕ್ಕೆ ಹೋಗಿ ಮುಟ್ತಾನೆ ಸಾಮಾನ್ಯ. ಆ ರಾಜ್ಯಕ್ಕೆ ಹೋದ ತಕ್ಷಣ ಅವನಿಗೆ ಅಲ್ಲಿ ಡಂಗುರ ಬಾರಿಸ್ತಾ ಇರೋದು ಕೇಳುತ್ತೆ, ಸರಿನಾ? ಡಂಗುರ ಏನಂತ ಬಾರಿಸ್ತಿರ್ತಾರೆ ಗೊತ್ತಾ? ಆ ರಾಜ್ಯದ ರಾಜ, ಅವನಿಗೆ ಒಬ್ಳು ಮಗಳಿರ್ತಾಳೆ. ಅವಳು ಆ ರಾಜ ಏನ್ ಅನ್ಕೊಂಡಿರ್ತಾನೆ ಅಂದ್ರೆ ಮಗಳದು ಮದ್ವೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾನೆ. ಅದಕ್ಕೆ ಅವನು ಡಂಗೂರ ಬಾರಿಸ್ತಿರ್ತಾನೆ. ಏನಂತ ಅಂದ್ರೆ, ನನ್ನ ಮಗಳು ಕೆಲವೊಂದಿಷ್ಟು ಚಾಲೆಂಜ್ ಅನ್ನ ಕೊಡ್ತಾಳೆ, ನನ್ನ ಮಗಳು ಕೊಟ್ಟಂತ ಚಾಲೆಂಜ್ ಅಲ್ಲಿ ಯಾರು ವಿನ್ ಆಗ್ತಾರೋ ಅವ್ರ ಜೊತೆಲಿ ನನ್ನ ಮಗಳದು ಮದ್ವೆ ಮಾಡಿಸ್ಕೊಡ್ತೀನಿ, ಜೊತೆಗೆ ಅರ್ಧ ರಾಜ್ಯ ಬೇರೆ ಕೊಡ್ತೀನಿ, ಡಮ್ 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 ಅನ್ಕೊಂಡು ಅವನು ಡಂಗೂರ ಹೊಡಿಸ್ತಾ ಇರ್ತಾನೆ. ಅದನ್ನ ಕೇಳ್ಬಿಟ್ಟು ನಮ್ ದಯಾಸೇನ ಇದಾನಲ್ವಾ, ಹೆಂಗೂ ಲಕ್ ಟೆಸ್ಟ್ ಮಾಡಕ್ ಹೋಗ್ತಿರೋನು, ಅವನೇನ್ ಅನ್ಕೊಂತಾನೆ, ನಾನ್ ಯಾಕೆ ಇದಕ್ಕೊಂದು ಟ್ರೈ ಮಾಡಬಾರ್ದು, ಒಂದ್ ಕೈ ನೋಡೇ ಬಿಡೋಣ ಅನ್ಕೊಂಡು ದಯಾಸೇನ ಸ್ವೈ ಅಂತ ಅರಮನೆಗೆ ಹೋಗ್ತಾನೆ. ಅರಮನೆಗೆ ಹೋಗ್ಬಿಟ್ಟು ರಾಜನ ಹತ್ರ ಹೇಳ್ತಾನೆ, ನಾನೊಂದ್ ಚಾನ್ಸ್ ತಗೋತೀನಿ ಅಂತ. ಅದಕ್ಕೆ ರಾಜ ಏನ್ ಹೇಳ್ತಾನೆ, ಆಲ್ the best, chance ತಗೊಳ್ಳೋದೇನೋ ಸರಿ, ಇನ್ ಕೇಸ್ ನೀನ್ ಸೋತೆ ಅಂತ ಆದ್ರೆ, ಗೆದ್ರೆ ನನ್ನ ಮಗಳು ಪ್ಲಸ್ ರಾಜ್ಯ, ಅರ್ಧ ರಾಜ್ಯ, ಸೋತ್ರೆ ನಿನ್ ತಲೆ ಕಡ್ದು ಬಿಡ್ತೀವಿ, ಡೀಲ್ ಓಕೆನಾ ಅಂತ ಕೇಳ್ತಾನೆ. ಅದಕ್ಕೆ ಇವನು ಇರ್ಲಿ ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಕಾನ್ಫಿಡೆನ್ಸ್ ಅಲ್ಲಿ ನಾನ್ ರೆಡಿ ಇದ್ದೀನಿ ಅಂತ ಹೇಳ್ತಾನೆ. ನೆಕ್ಸ್ಟ್ ರಾಜ್ಕುಮಾರಿ ಅವಳೇನ್ ಹೇಳ್ತಾಳೆ ಗೊತ್ತಾ? ಸರಿ, ಫಸ್ಟ್ ಟಾಸ್ಕ್ಗೆ ರೆಡಿ ಆಗು ಅಂತ ಹೇಳ್ಬಿಟ್ಟು ಅವನನ್ನ ಒಂದು ದೊಡ್ಡ ಬೆಟ್ಟದ ಮೇಲೆ ಶಿಖರ ಅಲ್ಲಿ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವಳ ಕೈಯಲ್ಲಿ ಒಂದು ಉಂಗುರ ಇರತ್ತೆ. ಆ ಉಂಗುರನ ತೆಗೆದ್ಬಿಟ್ಟು ಜೋರಾಗಿ ಕೆಳಗಡೆ ಪ್ರಪಾತಕ್ಕೆ, ಕೆಳಗಡೆ ಒಂದ್ ಸಮುದ್ರ ಹರಿತಾ ಇರತ್ತೆ, ಆಯ್ತಾ? ಆ ಸಮುದ್ರಕ್ಕೆ ಅವಳು ಉಂಗುರನ ಬಿಸಾಡ್ತಾಳೆ ಮೇಲಿಂದ. ಅದ್ ಎಲ್ಲಿ ಬಿತ್ತೋ ಏನೋ ದಯಾಸೇನಂಗ್ ಒಂದು ಗೊತ್ತಾಗಲ್ಲ. ಆದ್ರೆ ಅವಳು ಏನ್ ಟಾಸ್ಕ್ ಕೊಡ್ತಾಳೆ ದಯಾಸೇನಂಗೆ, ನೋಡು, ಆ ಉಂಗುರ ಬಿದ್ದಿದೆಯಲ್ಲ, ಅದನ್ನ ಎತ್ಕೊಂಡು ತಂದು ನನಗ್ ಕೊಡ್ಬೇಕು, ಕೊಟ್ರೆ ಮಾತ್ರ ನಾವು ಮುಂದಿನ ಟಾಸ್ಕ್ಗೆ ಹೋಗ್ತೀವಿ, ಇಲ್ಲ ಅಂದ್ರೆ ಈಗ್ಲೇ ನಿನ್ ತಲೆ ಕಡಿತೀವಿ ಅಂತ ಹೇಳ್ತಾಳೆ. ದಯಾಸೇನ ಸರಿ ಅಂತ ಹೇಳ್ಬಿಟ್ಟು ಸೀದಾ ಸಮುದ್ರಕ್ಕೆ ಜಂಪ್ ಮಾಡ್ತಾನೆ. ಆ ಉಂಗ್ರ ಹುಡುಕ್ಬೇಕು ಅಂತ ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ತಿರ್ತಾನೆ, ಉಂಗ್ರ ಸಿಕ್ತಿರಲ್ಲ. ಅವ್ನಿಗೆ ಒಂದ್ ಕಡೆ ಟೆನ್ಷನ್ ಆಗ್ತಿರತ್ತೆ. ಆ ಟೈಮಲ್ಲಿ ಅಲ್ಲಿ ಎರಡು ಮೀನುಗಳು ಎಂಟ್ರಿ ಕೊಡ್ತಾವೆ.
Wait, Mama, Wait, wait, wait.
ಯಾಕೆ?
ನನಗೆ ಗೊತ್ತಾಯ್ತು ಯಾರು ಅವ್ನಿಗೆ ಹೆಲ್ಪ್ ಮಾಡಕ್ ಬಂದಿದ್ದು.
ಗೊತ್ತಾಗೇ ಬಿಡ್ತಾ? ಸಿಕ್ಕಾಪಟ್ಟೆ ಶಾರ್ಪ್ ಬಿಡು ನೀನು. ಆ ಎರಡು ಮೀನ್ಗಳಿದಾವಲ್ವಾ, ಅವು ಯಾವ ಮೀನ್ಗಳು ಹೇಳು?
ಅವನು ಮುಂಚೆ ಹೆಲ್ಪ್ ಮಾಡಿದ.
ಎಕ್ಸಾಕ್ಟ್ಲಿ, ಅದೇ ಮೀನ್ಗಳು ಕಪ್ಪೆ ಚಿಪ್ಪನ್ನ ತಂದ್ಬಿಟ್ಟು ದಯಾಸೇನ ಕೈ ಕೊಡ್ತಾವೆ. ಅವು ಹೇಳ್ತಾವೆ ಅವ್ನ್ಗೆ, ನಾವ್ ಯಾರು ಅಂತ ನಿಂಗೆ ಗೊತ್ತಾಯ್ತಾ, ನೀನ್ ನಮ್ಗೆ ಹೆಲ್ಪ್ ಮಾಡಿದ್ಯಲ್ಲ ಅದೇ ಮೀನ್ಗಳು ನಾವು ಅಂತ ಹೇಳ್ಬಿಟ್ಟು ಅವನನ್ನ ಸೇಫ್ ಆಗಿ ದಡಕ್ಕೂ ತಲುಪಿಸ್ಬಿಟ್ಟು ಮೀನ್ಗಳು ಹೊರಟೋಗ್ತಾವೆ. ದಯಾಸೇನ ಏನ್ ಮಾಡ್ತಾನೆ, ಆ ಕಪ್ಪೆ ಚಿಪ್ಪನ್ನ ತಗೊಂಡು ಸೀದಾ ರಾಜ್ಕುಮಾರಿ ಹತ್ರ ಹೋಗ್ಬಿಟ್ಟು ರಾಜ್ಕುಮಾರಿ ಕೈ ಕೊಡ್ತಾನೆ. ರಾಜ್ಕುಮಾರಿ ಸಖತ್ ಕ್ಯೂರಿಯಾಸಿಟಿಲಿ ಕಪ್ಪೆ ಚಿಪ್ಪನ್ನ ಓಪನ್ ಮಾಡಿದ್ರೆ ಏನಿದೆ ಅದ್ರೊಳಗಡೆ?
ಉಂಗ್ರಾನ?
ಎಕ್ಸಾಕ್ಟ್ಲಿ, ಅದ್ರೊಳಗಡೆ ಉಂಗ್ರ ಇರುತ್ತೆ. ಒಳಗದನ್ನ ನೋಡ್ಬಿಟ್ಟು ಪಾ ಹೆಂಗ್ ತಗೊಂಡ್ ಬಂದ ಇವನು ಅಂತ ಆಶ್ಚರ್ಯ ಆಗತ್ತೆ. ಬಟ್ ಆ ರಾಜ್ಕುಮಾರಿ ಇದ್ದಾಳಲ್ವಾ, ಅವಳು ಸಿಕ್ಕಾಪಟ್ಟೆ ಅಹಂಕಾರಿ, ಕೊಬ್ಬು, ಸಿಟ್ಟು, ತಾನೇ ಗೆಲ್ಬೇಕು, ಯಾರಿಗೂ ಸೋಲ್ಬಾರ್ದು ಅಂತ ಅವಳಿಗೆ ಸಿಕ್ಕಾಪಟ್ಟೆ ಹಠ ಇರತ್ತೆ. ಹಂಗಾಗಿ ಅವಳು ಸೋಲ್ ಒಪ್ಕೊಳಕ್ ರೆಡಿ ಇರಲ್ಲ. ಅವಳು ಏನ್ ಮಾಡ್ತಾಳೆ, ಇದ್ರಲ್ಲಿ ಗೆದ್ಬಿಟ್ರೆ ಏನಾಯ್ತು, ಇನ್ನೊಂದು ಟಾಸ್ಕ್ ಕೊಡ್ತೀನಿ ನಿನ್ಗೆ ಅಂತ.
No, I seriously don't know what is the next.
ಅವಳು ಹೆಲ್ಪರ್ಸ್ ಇರ್ತಾರೆ ಆಯ್ತಾ, ಸಖಿಯರು ಅಂತ ಹೇಳ್ತಾರೆ. ಸಖಿಯರನ್ನ ಕರೀತಾಳೆ. ಸಖಿಯರನ್ನ ಕರೆದು ಬಿಟ್ಟು ಸಖಿಯರ ಹತ್ರ ಎರಡು ಚೀಲ ರಾಗಿನ ತಗೊಂಬರಕ್ ಹೇಳ್ತಾಳೆ. ಸರಿನಾ? ರಾಗಿ ಎಷ್ಟು ಪುಟಾಣಿ ಇರುತ್ತೆ ಹೇಳು? ಇಷ್ಟಿಷ್ಟಿಷ್ಟಿಷ್ಟೇ ಇರುತ್ತೆ. ಅಷ್ಟು ಪುಟಾಣಿ ರಾಗಿ ಎರಡು ಚೀಲ ತಂದ್ಬಿಟ್ಟು ಅದನ್ನ ಒಂದು ಹೊಲದಲ್ಲಿ ಚೆಲ್ಲಿಸ್ತಾಳೆ. ಕಂಪ್ಲೀಟ್ ಎರಡು ಚೀಲನು ಚೆಲ್ಲಿಸ್ಬಿಟ್ಟು ನೆಕ್ಸ್ಟ್ ಆರ್ಡರು ಏನ್ ಕೊಟ್ಟಿರ್ಬೋದು ಹೇಳು?
ಅದನ್ನೆಲ್ಲ ತುಂಬಬೇಕು.
ಎಕ್ಸಾಕ್ಟ್ಲಿ. ಅವನು ಸಿಕ್ಕಾಪಟ್ಟೆ ಟೆನ್ಷನ್ ಅಲ್ಲಿ ಮುಗೀತು ನನ್ನ ಕತೆ, ನನ್ನ ತಲೆ ಹೋಗ್ಬಿಡುತ್ತೆ ಅಂತ ಫುಲ್ ಟೆನ್ಷನ್ ಅಲ್ಲಿ ಅಳ್ತಾ ಮಧ್ಯರಾತ್ರಿ ಹೊತ್ತಲ್ಲಿ ಕೂತಿರ್ತಾನೆ. ಅವನಿಗೆ ಸುಸ್ತಾಗ್ಬಿಟ್ಟಿರತ್ತೆ, ಹೆಕ್ಕಕ್ ಆಗ್ತಿರಲ್ಲ, ಮುಗ್ಸಕ್ ಆಗ್ತಿರಲ್ಲ. ಆ ಟೈಮಲ್ಲಿ ಅಲ್ಗೊಂದು ಇರುವೆ ಬರುತ್ತೆ.
ತಡಿ ಮಾಮಮ್ಮ, ನಂಗೆ ಗೊತ್ತಾತು, ನೀ ಅವ ಹೆಲ್ಪ್ ಮಾಡಿದ್ದಿರ್ವೇನೆ, ನಾ ಗೊತ್ತಾಗತ್ ನಂಗೆ.
ಎಕ್ಸಾಕ್ಟ್ಲಿ ಸಮನ್ಯು, ಇರುವೆಗೊಬ್ಬ ರಾಜ ಇದ್ದ ಅಂತ ಹೇಳಿದ್ನಲ್ವಾ ನಾನು. ಆ ರಾಜ ಇರುವೆ ಅಲ್ಲಿಗೆ ಬರುತ್ತೆ. ಅಲ್ಲಿಗೆ ಬಂದ್ಬಿಟ್ಟು ದಯಾಸೇನ್ ಹತ್ರ ಟೆನ್ಷನ್ ತಗೋಬೇಡ ಬಡ್ಡಿ, ನಾನಿದೀನಿ ಅಂತ ಹೇಳುತ್ತೆ. ಆಯ್ತಾ? ಇರುವೆ ಏನ್ ಹೇಳುತ್ತೆ, ಏನು ತಲೆ ಕೆಡಿಸ್ಕೋಬೇಡ, ನಾನಿದೀನಿ ಅಂತ ಹೇಳ್ಬಿಟ್ಟು ನಾನ್ ನಿಂಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ಬರ್ತಾ ಇಲ್ಲ, ನಿಂಗೂ ಬರ್ತಾ ಇಲ್ಲ, ಇಲ್ಲ ಅಂತ ವಿಷಲ್ ಹೊಡೆಯುತ್ತೆ, ಜೋರಾಗಿ ಸೀಟಿ ಹೊಡೆಯುತ್ತೆ. ಅದೇ ತರ ಇನ್ನೂ ದೊಡ್ಡದಾಗಿ, ಸರಿನಾ? ಅದು ಸೀಟಿ ಹೊಡೆದಿದ್ದೇ ತಡ, ಸಾವಿರಾರು ಸಹಚರರಿದ್ರಲ್ಲ ಉಳಿದ ಇರುವೆಗಳು, ಅವೆಲ್ಲ ರೊಯ್ ಅಂತ ಅಲ್ಲಿ ಬಂದ್ ನಿಂತ್ಕೋತಾವೆ. ಬಂದ್ ನಿಂತ್ಕೊಂಡು ಅವ್ರಿಗೆ ಹಿಂಗೆ ಡೈರೆಕ್ಷನ್ ಕೊಟ್ಟಿದ್ದಷ್ಟು ಅವೆಲ್ಲ ಏನ್ ಮಾಡ್ತವೆ, ಪಟ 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 ಅಂತ ಆ ರಾಗಿನೆಲ್ಲ ತೆಗೆದ್ಬಿಟ್ಟು ಚೀಲಕ್ಕೆ ತುಂಬಿಸ್ತಾವೆ. ಬೆಳಗಾಗೋದ್ರೊಳಗಡೆ ಏನಾಗಿರತ್ತೆ?
ಇಡೀ ಚೀಲ ತುಂಬಿರುತ್ತೆ.
ಎಕ್ಸಾಕ್ಟ್ಲಿ, ಎರಡು ಚೀಲ ರಾಗಿ ಒಂದೇ ಒಂದು ಕಾಳು ಸಹ ನೆಲಕ್ಕಿಲ್ದೇ ಇರೋ ತರ ಅಷ್ಟನ್ನು ತುಂಬಿ ಚೀಲ ಕಂಪ್ಲೀಟ್ ಆಗಿ ಫುಲ್ ಆಗಿರತ್ತೆ. ಅದನ್ನ ನೋಡಿದ್ದೆ ರಾಜ್ಕುಮಾರಿಗೆ, ಒಬ್ಬ ಇವನು ಸಾಮಾನ್ಯದವನಲ್ಲ, ಕರ ಶೂರ ಇವನು, ಇವ್ನ್ ತಲೆ ಸಾಮಾನ್ಯದವನಲ್ಲ, ಸಿಕ್ಕಾಪಟ್ಟೆ ಹುಷಾರಿ ಬೇರೆ, ಸಾಮಾನ್ಯ ತರಾನೇ ಅಂತ ಅವಳು ಅನ್ಕೊಂತಾಳೆ. ಆದ್ರೂ ಹೇಳ್ದ್ನಲ್ವಾ, ಅವಳದು ಕಲ್ ಹೃದಯ, ಯಾರಿಗೂ ಸೊಪ್ಪಾಕವಳಲ್ಲ, ತಾನೇ ಗೆಲ್ಬೇಕು ಅನ್ನೋ ಹಠ. ಅದಕ್ಕೆ ಅವಳೇನ್ ಮಾಡ್ತಾಳೆ, ಇಷ್ಟಾದ್ರೂ ಅವಳಿಗೆ ಸಮಾಧಾನ ಆಗಲ್ಲ. ಅವಳೇನ್ ಮಾಡ್ತಾಳೆ, ಇದನ್ ಮಾಡಿದ್ಯಾ, ಇದೇನ್ ದೊಡ್ಡದಲ್ಲ, ಈಗ ಬರತ್ತೆ ನೋಡು ನೆಕ್ಸ್ಟ್ ಟಾಸ್ಕ್ ಅಂತ ಹೇಳ್ತಾ ಅವನಿಗೆ ನೆಕ್ಸ್ಟ್ ಟಾಸ್ಕ್ ಅನ್ನ ಕೊಡ್ತಾಳೆ.
ನಂಗೆ ಗೊತ್ತೇ ಇಲ್ಲ ನೆಕ್ಸ್ಟ್.
ಟಾಸ್ಕ್ ಅಂತ ಹೇಳಿ.
ಗೊತ್ತಿಲ್ವಾ? ಲಾಸ್ಟ್ ಟಾಸ್ಕ್ ಏನ್ ಹೇಳ್ತಾ ಗೊತ್ತಾ ಅವಳು?
ಏನು?
7 ಪರ್ವತದಿಂದ ಆಚೆ, 7 ಸಮುದ್ರಗಳಿಂದ ಆಚೆ ದಾಟ್ಕೊಂಡು ಹೋಗಿ ಅಲ್ಲೊಂದು ನಂದನವನ ಅಂತ ಇದೆ. ಆ ನಂದನವನದಲ್ಲಿ ಒಂದು ಸೇಬು ಮರ ಇದೆ. ಆ ಸೇಬು ಮರದಿಂದ ನನಗೆ ಒಂದೇ ಒಂದು ಸೇಬು ಹಣ್ಣನ್ನ ಕಿತ್ಕೊಂಡ್ ಬಾ ಅಂತ ಹೇಳ್ತಾಳೆ. ಬಟ್ ಆ ಒಂದು ಸೇಬು ಹಣ್ಣು ತರಕ್ ಅವ್ನು ಎಷ್ಟು ದೂರ ಹೋಗ್ಬೇಕು?
7 ಸಮುದ್ರ, 7 ಪರ್ವತ.
ಎಕ್ಸಾಕ್ಟ್ಲಿ 7 ಪರ್ವತ ದಾಟ್ಕೊಂಡು 7 ಸಮುದ್ರ ದಾಟ್ಕೊಂಡು ಹೋದ್ರೆ ನಂದನವನ. ಆ ನಂದನವನದಲ್ಲಿ ಸೇಬು ಮರ. ಇದರಿಂದ ಒಂದು ಸೇಬು ತಗೊಂಡ್ಬರ್ಬೇಕಲ್ಲ ಅಂತ ಹೇಳ್ಬಿಟ್ಟು ಇವ್ನು ಮತ್ತೆ ಕುದುರೆ ಹತ್ಬಿಟ್ಟು ಅನ್ಕೊಂಡು ಹೋಗ್ತಾನೆ ಸ್ಪೀಡಲ್ಲಿ. ಅಷ್ಟು ಹೋಗ್ತಾ ಇದ್ದಂಗೆನೆ ಮಧ್ಯಾಹ್ನ ಆಗುತ್ತೆ, ಸಂಜೆ ಆಗುತ್ತೆ, ಸೂರ್ಯ ಕೂಡ ಮುಳುಗಕ್ ಬರ್ತಾನೆ. ನಂದನವನದ ಪತ್ತೆನೇ ಇಲ್ಲ, ಇವನಿನ್ನೂ ಪರ್ವತನೇ ದಾಟಿರಲ್ಲ ಆಯ್ತಾ. ಸುಸ್ತಾಗ್ತಿರತ್ತೆ. ಸರ್ ಇನ್ನು ನನ್ ಕೈಲಿ ಆಗಲ್ಲಪ್ಪ, ಮುಗೀತು ನನ್ ಕತೆ, ಉಸ್ಸಪ್ಪ ಅನ್ಕೊಂಡು ಒಂದ್ ಕಡೆ ಕುತ್ಕೊಂತಾನೆ ತುಂಬಾ ದುಃಖದಲ್ಲಿ. ಆವಾಗ ಅಲ್ಲಿಗೆ ಯಾರೋ ಬರ್ತಾರೆ. ಯಾರು ಬಂದಿರ್ಬೋದು?
ಹಕ್ಕಿ.
ಎಕ್ಸಾಕ್ಟ್ಲಿ, ಎರಡು ಗುಬ್ಬಿ ಮರಿಗಳಿದ್ವಲ್ಲ, ಅವನು ಎತ್ಬಿಟ್ಟು ರೆಂಬೆ ಮೇಲೆ ಇಟ್ಟಿದ್ನಲ್ಲ, ಆ ಗುಬ್ಬಿ ಮರಿಗಳು ಅಲ್ಲಿ ಎಂಟ್ರಿ ಕೊಡ್ತವೆ. ಕೊಟ್ಬಿಟ್ಟು ಎಂಟ್ರಿ ಕೊಡೋದ್ರ ಜೊತೆಗೆ ಅವೇನು ಹೇಳ್ತವೆ, don't worry, ನಾವು ನಿನಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆ ಗುಬ್ಬಿ ಮರಿಗಳು ಅಲ್ಲಿಂದ ದಾಟ್ಕೊಂಡು ಆ ನಂದನವನಕ್ಕೆ, ಸಮುದ್ರ ಇದನ್ನೆಲ್ಲ ದಾಟ್ಕೊಂಡು ನಂದನವನಕ್ಕೆ ಹೋಗ್ತವೆ. ಯಾಕಂದ್ರೆ ನಂದನವನದಲ್ಲಿ ಆ ಗುಬ್ಬಿಗಳದು ಅಜ್ಜ ತಾತ ಅದೇ ನಂದನವನದ ಸೇಬು ಮರದಲ್ಲಿ ಅವನಲ್ಲಿ ವಾಸವಾಕೊಂಡಿರ್ತಾನೆ, ಗೂಡ್ ಕಟ್ಕೊಂಡು. ಸೊ ಗುಬ್ಬಿಗಳೇನ್ ಮಾಡ್ತಾವೆ, ಇನ್ನೇನು ತಲೆ ಕೆಡ್ಸ್ಕೋಬೇಡ, ನಮ್ ತಾತನೇ ಇದಾನೆ ಅಲ್ಲಿ, ಅಲ್ಲಿಂದ ಸೇಬು ಹಣ್ಣು ತಂದ್ಕೊಡೋ ಜವಾಬ್ದಾರಿ ನಮ್ಮದು, ನೀನ್ ಇಲ್ಲೇ ಕಾಯ್ತಿರು ಅಂತ ಹೇಳ್ಬಿಟ್ಟು ಆ ಗುಬ್ಬಿಗಳು ಅವನಿಗೆ ಸೇಬು ಹಣ್ಣನ್ನ ಒಂದ್ ಸ್ವಲ್ಪ ಹೊತ್ತಲ್ಲಿ, ಅಂದ್ರೆ ಬೆಳಗಾಗಷ್ಟು ಹೊತ್ತಲ್ಲಿ ಆ ಸೇಬು ಹಣ್ಣನ್ನ ತಂದು ಅವನ ಕೈಗೆ ಇಡ್ತಾವೆ. ಈಗ ಅವಾಗ ಅವನು ಅನ್ಕೊಂಡಿದ್ದ ಅಲ್ವಾ ದಯಾಸೇನ, ಈ ಹಕ್ಕಿಗಳಿಂದ ಏನಾಗುತ್ತೆ, ಮೀನ್ಗಳಿಂದ ಏನಾಗುತ್ತೆ, ಇರುವೆಗಳಿಂದ ಏನಾಗುತ್ತೆ, ಇವೆಲ್ಲ ಪುಟ್ ಪುಟಾಣಿಗಳು, ಈ ಮನುಷ್ಯರಿಗೆ ಏನ್ ಸಹಾಯ ಮಾಡಕ್ಕಾಗತ್ತೆ ಅಂತ ಅವರನ್ನ ಏನು ಸಾಧ್ಯ ಇಲ್ಲ ಅನ್ಕೊಂಡಿರ್ತಾನಲ್ಲ, ಅವನಿಗಲ್ಲಿ ರಿಯಲೈಸ್ ಆಗುತ್ತೆ. ಅಲ್ಲೇ ಅವಕ್ಕೆಲ್ಲ thanks ಹೇಳ್ಕೊಂತಾನೆ. ಯಾಕಂದ್ರೆ ಇವತ್ತು ಬಚಾವಾಗಿದ್ ಯಾರಿಂದ ಅವನು? ಅದೇ ಇರುವೆ, ಅದೇ ಗುಬ್ಬಿ, ಅದೇ ಮೀನ್ಗಳಿಂದ ಅಲ್ವಾ, ಇಲ್ಲ ಅಂದ್ರೆ ಅವ್ನ್ ತಲೆನೇ ಹೋಗ್ಬಿಟ್ಟಿರೋದು. ಬಟ್ ತುಂಬಾ ಯೋಚನೆ ಮಾಡಕ್ಕೂ ಟೈಮ್ ಇರಲ್ಲ. ಅವನೇನ್ ಮಾಡ್ತಾನೆ, ಅಲ್ಲಿಂದ ರಾಕೆ ಸ್ಪೀಡಲ್ಲಿ ಸೊಯ್ ಅಂತ ವಾಯು ವೇಗದಲ್ಲಿ ಸೀದಾ ಅರಮನೆಗೆ ಹೋಗ್ತಾನೆ. ಅರಮನೆಗೆ ಹೋದವನೇ ಆ ಯುವರಾಣಿ ಇರ್ತಾಳಲ್ವಾ, ಅವಳು ಕೈಗೆ ಹೋಗ್ಬಿಟ್ಟು ಸೇಬು ಹಣ್ಣನ್ನ ಕೊಡ್ತಾನೆ. ಅವಳು ಆ ಸೇಬು ಹಣ್ಣನ್ನ ತಗೊಂಡು ಆ ಒಂದು ಬೈಟನ್ನ, ಆ ಸೇಬು ಹಣ್ಣನ್ನ ತಗೊಳ್ಳೋವಾಗೆ ಅವಳಿಗೆ ಫುಲ್ ಆಶ್ಚರ್ಯ ಆಗ್ಬಿಟ್ಟಿರುತ್ತೆ, ಇದೆಲ್ಲ ಹೆಂಗ್ ಸಾಧ್ಯ, ಇವನ ಹತ್ರ ಹೆಂಗ್ ಇದನ್ನೆಲ್ಲ ಮಾಡಕ್ ಸಾಧ್ಯ ಅಂತ. ಬಟ್ ಅವಳಿಗೆ ಬ್ಯಾಕ್ ಅಲ್ಲಿ ಏನೇನ್ ಸ್ಟೋರಿ ನಡೆದಿದೆ ಅನ್ನೋದು ಗೊತ್ತಿರಲ್ಲ. ಸ್ಟಿಲ್ ಅವಳು ಸಿಕ್ಕಾಪಟ್ಟೆ ಸರ್ಪ್ರೈಸ್ ಆಗ್ಬಿಟ್ಟು, ಸಾಧ್ಯನೇ ಇಲ್ಲ, ಇವನು ಅಷ್ಟು ಟಾಸ್ಕ್ ಅಲ್ಲಿ ವಿನ್ ಆಗ್ಬಿಟ್ನಲ್ಲ, ಇಷ್ಟು ಟಫ್ ಆಗಿರೋ ಟಾಸ್ಕ್ ಕೊಟ್ರು ಅಂತ ಹೇಳ್ತಾನೆ. ಮನ್ಸಲ್ಲಿ ಅನ್ಕೋತಾನೆ. ಒಂದು ಆ ಸೇಬು ಹಣ್ಣನ್ನ ತಗೊಂಡು ಒಂದು ಬೈಟ್ ತಿಂತಾಳೆ. ತಿಂತಾ ಇದ್ದಂಗೆನೆ ಅವಳು ಸಿಕ್ಕಾಪಟ್ಟೆ ಕಲ್ಲು ಹೃದಯದವಳು, ಸೊಕ್ಕಿರತ್ತೆ, ಅಹಂಕಾರ ಇರತ್ತೆ, ಬೇರೆಯವ್ರ ಬಗ್ಗೆ ಕರುಣೆ ಇರಲ್ಲ ಅಂತೆಲ್ಲ ಹೇಳಿದ್ನಲ್ವಾ. ಆ ಒಂದು ಬೈಟ್ ತಗೋತಾ ಇದ್ದಂಗೆನೆ ಅವಳಿಗೆ ಎಲ್ಲ ಕರಗ್ಬಿಟ್ಟು ಅವಳು ಕೂಡ ಸೇಬು ಹಣ್ಣಿನ ತರಾನೇ ಸಿಹಿ ಆಗ್ಬಿಡ್ತಾಳೆ, ಸಖತ್ ಸ್ವೀಟು. ಅವಳಿಗೆ ತನ್ನ ತಪ್ಪಿನ ಅರ್ಥ ಆಗುತ್ತೆ, ತಾನು ಇಷ್ಟ ದಿನ ತುಂಬಾ ಹಾರಾಡ್ತಾ ಇದ್ದೆ, ಇದೆಲ್ಲ ತಪ್ಪು, ಜನರ ಜೊತೆ ಈ ತರ ನಡ್ಕೋಬಾರ್ದು ಅನ್ನೋದೆಲ್ಲ ರಿಯಲೈಸ್ ಆಗ್ಬಿಟ್ಟು ಅವಳು ಮನ್ಸಲ್ಲಿ ದಯಾಸೇನನ್ ಬಗ್ಗೆ ಪ್ರೀತಿ ಉಟ್ಕೊಳತ್ತೆ.
ಅಷ್ಟಾದ್ಮೇಲೆ ಏನಾಗತ್ತೆ? ರಾಜ ಏನ್ ಹೇಳಿದ್ದ?
ಮದುವೆ ಮಾಡ್ತೀನಿ.
ಎಕ್ಸಾಕ್ಟ್ಲಿ. ಯಾಕಂದ್ರೆ ಅವಳು ಕೊಟ್ಟಿರೋಂತ ಎಲ್ಲಾ ಟಾಸ್ಕ್ ಅಲ್ಲೂ ನಮ್ಮ ದಯಾಸೇನ ಇದಾನಲ್ವಾ, ಅವನು 100 out of exactly.
ಹಾ, 100.
So 100 out of 100 score ಆದ್ಮೇಲೆ ಇನ್ನೇನಿದೆ ಬಾಕಿ? ದಯಾಸೇನಂಗೂ ಆ ರಾಜ್ಕುಮಾರಿಗೂ ರಾಜ ಅವ್ನು ಹೇಳ್ತಾರಾನೆ ಧಾಮ್ ಧೂಮ್ ಅಂತ ಮದ್ವೆ ಮಾಡಿಸ್ತಾನೆ. ಅಷ್ಟೇ ಸಾಲದು ಅಂತ ಇನ್ನೊಂದೇನ್ ಕೊಡ್ತೀನಿ ಅಂತ ಹೇಳಿದ್ದ?
Half of the kingdom.
Exactly, ಅರ್ಧ ರಾಜ್ಯ ಕೂಡ ಅವ್ರಿಗೆ ಬಿಟ್ಕೊಡ್ತಾನೆ. ಹಂಗಾಗಿ ದಯಾಸೇನ ಮುಂದಿನ ದಿನದಲ್ಲಿ ಅವನ ಹೆಂಡತಿ ಜೊತೆಗೆ ಆ ರಾಜ್ಯದಲ್ಲಿ ಆರಾಮಾಗಿ ಖುಷಿ ಖುಷಿಯಿಂದ ಇದ್ಕೊಂಡು ಜೀವನಾನ ಸಾಗಿಸ್ಕೊಂಡು ಹೋಗ್ತಾನೆ.
ಮೊಮ್ಮಮ್ಮ, ಕತೆ ಬೊಂಬಾಟಿತ್ತು.
ಇಷ್ಟ ಆಯ್ತಾ? ಕೊಡು ಕೈಯ.
ನನಗೆ ಈ ಕತೆಯಿಂದ ಅರ್ಥ ಆಗಿದ್ದು, ನೀನು ಬೇರೆ ಯಾರ್ದಾರ್ಗು ಸಹಾಯ ಮಾಡಿದ್ರೆ ಬೇರೆಯವರು ನಿನಗೆ ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್ ಸಹಾಯ ಅಷ್ಟೇ ಮಾಡಿದ್ರೆ ಸಾಕಾಗಲ್ಲ, ಅದ್ರ ಜೊತೆಗೆ ನಮ್ಗೆ ಏನಿರ್ಬೇಕು?
ಧೈರ್ಯ,
ಧೈರ್ಯ ಇರಬೇಕು. ವಿತ್ that confidence ಇರಬೇಕು.
confidence,
ನಾವು ಕಾನ್ಫಿಡೆಂಟ್ ಆಗಿದ್ದು ನಮ್ಮಲ್ಲಿ ಧೈರ್ಯ ಇದ್ರೆ, ಹಂಗೆ ಅದ್ರ ಜೊತೆಗೆ ಇನ್ನೊಬ್ರಿಗೆ ಸಹಾಯ ಮಾಡೋ ಅಂತ ಬುದ್ಧಿ, ಕೈಂಡ್ನೆಸ್ ಇದ್ರೆ ಏನಾಗುತ್ತೆ? ನಾವು ಕಷ್ಟದಲ್ಲಿದ್ದವಾಗ
ನಾವು ಪಾರ.
ನಾವು ಪಾರಾಗ್ತೀವಿ, ನಮ್ಗೆ ಯಾರಾದ್ರೂ ಹೆಲ್ಪ್ಗೆ ಬಂದೇ ಬರ್ತಾರೆ ಅಂತ. ಇಷ್ಟ ಆಯ್ತಾ ಕತೆ? ವೆರಿ ನೈಸ್. ಕೊಡು.